Hello, welcome back to JAKAR Academy. ಇವತ್ತಿನ ವಿಡಿಯೋದಲ್ಲಿ SSLC ಚಲನನ್ನು ಯಾವ ಥರ ಡೌನ್ಲೋಡ್ ಮಾಡಿಕೊಳ್ಬೇಕು ಎನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ವೀಕ್ಷಿಸೋಣ. ಬನ್ನಿ, ವಿಡಿಯೋವನ್ನು ಪ್ರಾರಂಭಿಸೋಣ.
ಮೊದಲಿಗೆ ಗೂಗಲ್ ಕ್ರೋಮ್ ಬ್ರೌಸರ್ನಲ್ಲಿ KSEAB ವೆಬ್ಸೈಟ್ಗೆ ಭೇಟಿ ನೀಡಿ ಸ್ಕೂಲ್ ಲಾಗಿನ್ ಅನ್ನು ಓಪನ್ ಮಾಡಿಕೊಳ್ಳಿ. ಇಲ್ಲಿ ಯೂಸರ್ ನೇಮ್, ಪಾಸ್ವರ್ಡ್ ಹಾಗೂ ಕ್ಯಾಪ್ಚಾ ನಂಬರ್ ಅನ್ನು ಸರಿಯಾಗಿ ನಮೂದಿಸಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದರ ನಂತರ ನಮ್ಮ ಶಾಲೆಯ ಲಾಗಿನ್ ಇಂಟರ್ಫೇಸ್ ಓಪನ್ ಆಗುತ್ತದೆ. ಇಲ್ಲಿ ಮೇಲ್ಭಾಗದಲ್ಲಿರುವ SSLC 2026
SSLC 2026 exam 1 registration
ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿದರೆ ಹಲವಾರು ಆಯ್ಕೆಗಳು ಕಾಣಿಸುತ್ತವೆ. ಅದರಲ್ಲಿ ಮೊದಲನೆಯ ಆಯ್ಕೆಯಾದ ಡೌನ್ಲೋಡ್ ಚಲನ್ 2026-1 ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೊದಲಿಗೆ "Please download the updated nomination roll" ಎಂಬ ಸಂದೇಶ ಕಾಣಿಸಬಹುದು. ಒಂದು ವೇಳೆ ನಾವು ನಾಮಿನಲ್ ರೋಲ್ ಅನ್ನು ಇನ್ನೂ ಡೌನ್ಲೋಡ್ ಮಾಡಿಕೊಳ್ಳದಿದ್ದರೆ ಮೊದಲು ಅದನ್ನು ಮಾಡಿಕೊಳ್ಳಬೇಕು. ನಾನೀಗ ಅದನ್ನು ಮಾಡುತ್ತೇನೆ. ಈಗ ನಾಮಿನಲ್ ರೋಲ್ ಜನರೇಟ್ ಆಗುತ್ತದೆ. ಇಲ್ಲಿ ಎಕ್ಸ್ಪೋರ್ಟ್ ಟು PDF ಮೇಲೆ ಕ್ಲಿಕ್ ಮಾಡಿ. ಇದಾದ ನಂತರ ಡೌನ್ಲೋಡ್ ಚಲನ್ ಮೇಲೆ ಕ್ಲಿಕ್ ಮಾಡಿ. ಇದು ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು. ನಂತರ ನಮ್ಮ ಶಾಲೆ ಎಷ್ಟು ಮೊತ್ತವನ್ನು ತುಂಬಬೇಕು ಎಂಬುದು ಇಲ್ಲಿ ಕಾಣಿಸುತ್ತದೆ. ಸ್ವಲ್ಪ ಸಮಯದ ನಂತರ ಚಲನ್ ನಮ್ಮ ಡೌನ್ಲೋಡ್ಗಳಲ್ಲಿ PDF ರೂಪದಲ್ಲಿ ಸೇವ್ ಆಗುತ್ತದೆ. ಆ ಫೈಲನ್ನು ನಾನೀಗ ಓಪನ್ ಮಾಡಿಕೊಳ್ಳುತ್ತಿದ್ದೇನೆ. ನೀವಿಲ್ಲಿ ನೋಡಬಹುದು, ಚಲನ್ PDF download ಆಗಿದೆ. ಇದನ್ನು ಪ್ರಿಂಟ್ ತೆಗೆದುಕೊಂಡು ಬ್ಯಾಂಕ್ಗೆ ಹೋಗಿ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.
ವಿಡಿಯೋ ಇಷ್ಟವಾಗಿದ್ದರೆ ಜಕಾರ್ ಅಕಾಡೆಮಿಯನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.